ಬರಗಾಲದ ಬಿಸಿಲು ಬದುಕಿನ ಮೇಲೆ ಬೀಳುವಾಗ ರೈತನಿಗೆ ಕೇವಲ ಶ್ರಮವೊಂದೇ ದಾರಿಯಾಗಿರುತ್ತದೆ. ಆದರೆ
ಈ ಮಳೆ ಯಾವ ಶಾಪ ಕೊಟ್ಟೈತೋ, ಎಷ್ಟು ಸೇದಿದ್ರೂ ನೀರು ಬರೋದಿಲ್ಲ, ಬಂದ್ರೂ ಅರ್ಧ ಕೆಸರು.
ಏನ್ ಗುಂಡ್ಯಾ, ಆ ಕಸದ್ ಗುಪ್ಪೆ ಇಟ್ಕೊಂಡು ಏನ್ ಮಾಡ್ತಿದೀಯ? ಬಾವಿಲಿ ನೀರಿಲ್ಲ, ನಮ್ ಹೊಟ್ಟೆಗೂ ನೀರಿಲ್ಲ. ಬಂದು ಈ ದನಕ್ಕೆ ಕುಡಿಲಿಕ್ ಸ್ವಲ್ಪ ನೀರಾರ ಹಾಕು.
ಅಪ್ಪ, ಈ ಹಗ್ಗಕ್ಕೆ ನೇರವಾಗಿ ಬಕೆಟ್ ಕಟ್ಟೋ ಬದಲು ಸೈಕಲ್ ಚಕ್ರದ ಅಂಚಿಗೆ ಹಗ್ಗ ಸುತ್ತಿದ್ರೆ ಪೆಡಲ್ ತುಳಿದು ನೀರ್ ಮೇಲೆ ಕೆಳಿಬೋದಲ್ವಾ? ನೀನ್ ಸುಸ್ತಾಗೋಲ್ಲ.
<laughs> ನಿನ್ ಬುದ್ಧಿನ ಈ ಹಾಳು ಪ್ರಯೋಗಕ್ಕೆ ಉಪಯೋಗಿಸ್ಬೇಡ. ರಂಗ್ಮೇಷ್ಟ್ರ ಮಾತ್ ಕೇಳ್ಕೊಂಡು ನನ್ ಮನ್ಯಾಗ ಆಟ ಆಡಕತ್ತಿದಿ. ಈ ವಿಜ್ಞಾನ ಎಲ್ಲ ನಮ್ಮಂತ ಬಡ ರೈತ್ರಿಗ್ ಬೇಕಿಲ್ಲ. ನಮಗ್ ಬೇಕಾಗಿರೋದು ಕೂಲಿ ಕೆಲ್ಸ.
ಶಂಕ್ರಪ್ಪ ಮತ್ತೆ ಬಾವಿಗೆ ಹಗ್ಗ ಹಾಕುತ್ತಾನೆ. ಈ ಬಾರಿ ಬಾವಿಯ ಕೆಳಭಾಗದ ಬಂಡೆಗೆ ಬಕೆಟ್ ಸಿಕ್ಕಿಹಾಕಿಕೊಳ್ಳುತ್ತದೆ. ಶಂಕ್ರಪ್ಪ ಇಡೀ ಶಕ್ತಿ ಬಳಸಿ ಎಳೆಯುತ್ತಾನೆ. ತೀರಾ ಹಳೆಯದಾದ ರಾಟೆಯ ಹಗ್ಗ ಟಕ್ ಎಂದು ತುಂಡಾಗುತ್ತದೆ. ಬಕೆಟ್ ದೊಡ್ಡ ಶಬ್ದದೊಂದಿಗೆ ಬಾವಿಯ ಆಳಕ್ಕೆ ಬೀಳುತ್ತದೆ. ಶಂಕ್ರಪ್ಪ ದಡದ ಮೇಲೆ ಕುಸಿದು ಬೀಳುತ್ತಾನೆ.
ದೇವ್ರೇ, ನೀರ್ ಹತ್ರ ಇದ್ರೂ ಸಿಕ್ಕಿಲ್ಲ. ಆಗ್ಲೇ ನಮ್ ಪಾಪಿಗೆ ಶಿಕ್ಷೆ ಆಗ್ಬಿಟ್ಟೈತೆ. ಹೋಯ್ತು, ಎಲ್ಲ ಹೋಯ್ತು ಗುಂಡ್ಯ. ಇನ್ಮೇಲೆ ಒಂದ್ ಹನಿ ನೀರೂ ಇಲ್ಲ. ನನ್ನಿಂದ ಆಗ್ಲಿಲ್ಲ.
ಗುಂಡ್ಯ ಓಡಿ ಹೋಗಿ ಅಪ್ಪನ ಪಕ್ಕ ಕುಳಿತು ಅಪ್ಪನ ಗಾಯಗೊಂಡ ಕೈಯನ್ನು ಮುಟ್ಟುತ್ತಾನೆ. ಆದರೆ ಅವನ ಕಣ್ಣುಗಳು ಬಾವಿಯ ಆಳವನ್ನು ಮತ್ತು ನಂತರ ಪಕ್ಕದಲ್ಲಿ ಬಿದ್ದಿರುವ ಸೈಕಲ್ ಚಕ್ರವನ್ನು ನೋಡುತ್ತವೆ. ಅವನ ಮುಖದಲ್ಲಿ ಕರುಣೆಯ ಜೊತೆಗೆ ನಿರ್ಧಾರ ಮೂಡುತ್ತದೆ. ಸಂಜೆ ಸಮಯ, ಸೂರ್ಯ ಮುಳುಗುತ್ತಿದ್ದಾನೆ. ಗುಂಡ್ಯ ಕತ್ತಲೆಯಲ್ಲಿ ಹೆಜ್ಜೆಗಳನ್ನು ಬಹಳ ಜಾಗರೂಕತೆಯಿಂದ ಇಡುತ್ತಾ ರಂಗಮೇಷ್ಟ್ರ ಹಳೆಯ ಮನೆ ಕಡೆಗೆ ಹೋಗುತ್ತಿದ್ದಾನೆ. ಈ ಮನೆ ಊರ ಹೊರಗಿದೆ. ಅದು ಮನೆಯಂತೆ ಅಲ್ಲ, ಒಂದು ಸಣ್ಣ ಗುಜರಿ ಪ್ರಯೋಗಾಲಯದಂತೆ ಕಾಣುತ್ತದೆ. ಗುಂಡ್ಯ ಭಯದಿಂದ ಕಿಟಕಿಯಿಂದ ಇಣುಕಿ ನೋಡುತ್ತಾನೆ. ರಂಗಮೇಷ್ಟ್ರು ಒಳಗೆ ಒಂದು ಸಣ್ಣ ಹಳೆಯ ಮೋಟಾರನ್ನು ಸರಿಪಡಿಸುತ್ತಿದ್ದಾರೆ.
ಯಾರದು ಕಳ್ಳನ ಥರ ಇಣುಕಿ ನೋಡುತ್ತಿರೋದು? ಬಾಗಿಲ ತಟ್ಟಿ ಒಳಗೆ ಬಾ ಗುಂಡಿಯಾ. ನಾನು ಈ ವಿದ್ಯುತ್ಕಾಂತದ ಗುಟ್ಟನ್ನು ನಿನ್ನ ಜೊತೆ ಹಂಚಿಕೊಳ್ಳಲು ಕಾಯ್ತಿದ್ದೆ.
ಗುಂಡ್ಯ ಬೇಗನೆ ಒಳಗಡೆ ಹೋಗುತ್ತಾನೆ.
ಮೇಷ್ಟ್ರೇ, ನಿನ್ನೆ ನನ್ನ ಅಪ್ಪನಿಗೆ ಬಹಳ ನೋವಾಯ್ತು. ಹಗ್ಗ ತುಂಡಾಯ್ತು. ನೀರಿಲ್ಲದೆ ನಮ್ಮ ಬೆಳೆ ಒಂದೇ ದಿನದಲ್ಲಿ ಒಣಗಿ ಹೋಗ್ತದೆ. ನನಗೆ ಬೇಗ ಏನಾದ್ರೂ ಗೊತ್ತಾಗ್ಬೇಕು. ಬಾವಿಯಿಂದ ನೀರು ಕೆಳಗಿಂದ ಮೇಲೆ ಏಕೆ ಬರೋದಿಲ್ಲ? ಎಲ್ಲೆಲ್ಲಿಯೂ ಪಂಪ್ ಹಾಕೋಕೆ ಕರೆಂಟ್ ಬೇಕು ಅಂತಾರೆ. ಕರೆಂಟ್ ಇಲ್ದೆ ನೀರು ಬರ್ಲಿಕ್ಕಿಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದಿ ಕಣೋ. ಭೂಮಿಯ ಬಲ, ಗ್ರಾವಿಟಿ, ಯಾವಾಗ್ಲೂ ಎಲ್ಲವನ್ನೂ ಕೆಳಗೆ ಎಳೆಯುತ್ತೆ. ನೀರು ಮೇಲೆ ಬರಬೇಕೆಂದರೆ ನಾವು ಅದಕ್ಕಿಂತ ದೊಡ್ಡ ಬಲ, ಗ್ರೇಟರ್ ಫೋರ್ಸ್, ಹಾಕಬೇಕು. ಅಥವಾ ನೀನೇ ಹೇಳಿದ ಹಾಗೆ ಯಾವುದಾದರೂ ಸುಲಭ ದಾರಿ ಹುಡುಕಬೇಕು.
ಮೇಷ್ಟ್ರು ಟೇಬಲ್ ಮೇಲೆ ಎರಡು ಪ್ಲಾಸ್ಟಿಕ್ ಡಬ್ಬಿಗಳನ್ನು ಮತ್ತು ಒಂದು ಉದ್ದನೆಯ ಪೈಪನ್ನು ತರುತ್ತಾರೆ.
ನೋಡು, ಇದನ್ನ ಸೈಫನ್ ಪದ್ಧತಿ ಅಂತಾರೆ. ಇದು ಯಂತ್ರ ಅಲ್ಲ. ಇದು ನೀರಿನ ಮೇಲೆ ವಾತಾವರಣದ ಒತ್ತಡ, ಅಟ್ಮಾಸ್ಫಿರಿಕ್ ಪ್ರೆಷರ್ ಹಾಕಿ ಕೆಲಸ ಮಾಡುತ್ತದೆ.
ಮೇಷ್ಟ್ರು ಮೇಲಿನ ಡಬ್ಬಿಯಿಂದ ಕೆಳಗಿನ ಡಬ್ಬಿಗೆ ಪೈಪ್ ಮೂಲಕ ನೀರನ್ನು ಹರಿಯುವಂತೆ ತೋರಿಸುತ್ತಾರೆ.
ನಾವು ನೀರನ್ನ ಮೇಲೆ ಎತ್ತಕ್ಕೆ ನಿರ್ವಾತ ಸೃಷ್ಟಿ ಮಾಡಿದ್ರೆ ಹೊರಗಿನ ಗಾಳಿಯ ಒತ್ತಡವೇ ನೀರನ್ನು ಮೇಲೆ ತಳ್ಳುತ್ತದೆ. ಸೈಫನ್ ಇದೇ ತರ ಕೆಲಸ ಮಾಡ್ತದೆ. ಆದ್ರೆ ಬಾವಿಯಿಂದ ನೀರು ತರಲು ಇದಕ್ಕಿಂತ ದೊಡ್ಡ ಶಕ್ತಿ ಬೇಕು. ಇದೇ ನೋಡು ವಿಜ್ಞಾನ, ನಾವು ಕಲಿರೋದು ಕೇವಲ ಪುಸ್ತಕದಲ್ಲಲ್ಲ. ಸಮಸ್ಯೆಗೆ ಪರಿಹಾರ ಹುಡುಕೋದೇ ನಿಜವಾದ ಶಿಕ್ಷಣ. ನಿನ್ನ ಅಪ್ಪ ಏನೇಳ್ದ?
ಅಪ್ಪ, ನಮ್ಮದು ಓದುವ ಜಾತಿ ಅಲ್ಲ, ಕೂಲಿ ಮಾಡುವ ಜಾತಿ ಅಂತಾರೆ. ವಿಜ್ಞಾನದಿಂದ ಹೊಟ್ಟೆ ತುಂಬಲ್ಲ ಅಂತಾರೆ. ಆದರೆ ನಾವು ಬರೀ ಕೈಬಲದಿಂದ ನೀರೆಳೆದರೆ ನಮ್ಮ ಶ್ರಮನೇ ನಮಗೆ ಶಾಪ ಆಗ್ತದೆ ಮೇಷ್ಟ್ರೆ. ನನ್ನ ಅಪ್ಪನಿಗೆ ಜ್ವರ ಬಂದಿದೆ, ಹೊಲ ನಾಶವಾಗುತ್ತಿದೆ. ನನಗೆ ಏನು ಮಾಡಬೇಕು ಅಂತ ತಿಳಿತಿಲ್ಲ.
ನಿನ್ನ ಅಪ್ಪನ ಮಾತು ಒಂದು ಅರ್ಥದಲ್ಲಿ ಸತ್ಯ. ಅವರ ಕಾಲದಲ್ಲಿ ಆ ಹಳೆಯ ಜ್ಞಾನ ಅವರ ಬದುಕನ್ನು ಉಳಿಸಿತ್ತು. ಆದರೆ ಹೊಸ ಯುಗಕ್ಕೆ ಹೊಸ ಜ್ಞಾನ ಬೇಕು. ನೀನು ನಿನ್ನೆ ಆಟ ಆಡುತ್ತಿದ್ಯಲ್ಲ, ಆ ಹಳೆಯ ಸೈಕಲ್ ಚಕ್ರ, ಆ ತುಂಡು ಪೈಪು, ಇವೇ ನಿನಗೆ ಪಾಠ ಹೇಳೋ ನಿಜವಾದ ಗುರುಗಳು. ನಿನ್ನ ಹತ್ತಿರ ಪೆಡಲ್ ತುಳಿಯೋ ಶಕ್ತಿ ಇದೆಯಾ? ಅದಕ್ಕೆ ಪೀಡನ್ ಬಲ ಅಂತಾರೆ. ಆ ಶಕ್ತಿಯನ್ನು ಈ ನಿರ್ವಾತ ಸೃಷ್ಟಿಸಲು ಉಪಯೋಗಿಸಿದರೆ, ಬಲ ಮತ್ತು ಕಲಿಕೆ ಒಂದಾದಾಗ ಅದೊಂದು ದೊಡ್ಡ ಶಕ್ತಿಯಾಗುತ್ತೆ.
ಗುಂಡಿಯನ ಕಣ್ಣುಗಳು ಮತ್ತೆ ದೊಡ್ಡದಾಗುತ್ತವೆ. ಅವನಿಗೆ ಹೊಸ ಭರವಸೆ ಮೂಡುತ್ತದೆ.
ನಾವು ಸಾಮಾನ್ಯ ಸೈಕಲನ್ನು ಪಂಪ್ ಆಗಿ ಪರಿವರ್ತಿಸಬಹುದು. ನಾವು ಅದಕ್ಕೆ ಏಕಮುಖ ಕವಾಟ ಹಾಕಿ ಚಕ್ರ ತಿರುಗಿದಾಗ ನಿರ್ವಾತ ಸೃಷ್ಟಿ ಮಾಡುವ ಹಾಗೆ ಮಾಡಬಹುದು. ಇದು ಕಷ್ಟ, ಆದರೆ ಅಸಾಧ್ಯವಲ್ಲ. ಹೋಗು, ನಾಳೆಯಿಂದ ನಿನಗೆ ಬೇಕಾದ ಹಳೆಯ ಸಾಮಾನುಗಳನ್ನು ಗುಜರಿ ಅಂಗಡಿಯಿಂದ ಮತ್ತು ಹಳೆ ಸೈಕಲ್ ಶಾಪ್ನಿಂದ ಜೋಡಿಸು. ನಾನು ನಿನಗೆ ಮಾರ್ಗದರ್ಶನ ನೀಡುತ್ತೇನೆ. ಆದರೆ ನಿನ್ನ ಅಪ್ಪನಿಗೆ ಗೊತ್ತಾಗದಿರಲಿ. ನಿನ್ನ ಅಪ್ಪ ಬದಲಾಗಲು ಅವರಿಗೆ ನಿನ್ನ ಯಶಸ್ಸು ಕಣ್ಣಿಗೆ ಕಾಣಬೇಕು.
ಆಯ್ತು ಮೇಷ್ಟ್ರೇ, ನಾಳೆ ಮುಂಜಾನೆ ಬರ್ತೀನಿ. ನಾನೂ ಗೆಲ್ತೀನಿ.
ಜ್ಞಾನದ ಹಣತೆ ಯಾವಾಗಲೂ ಕತ್ತಲೆಯಲ್ಲಿರುವವರಿಗೆ ದಾರಿ ತೋರುತ್ತದೆ. ಆದರೆ ಅದನ್ನು ಸ್ವೀಕರಿಸಲು ಮೊದಲು ಅಹಂ ಮತ್ತು ಭಯವನ್ನು ಬದಿಗಿಡಬೇಕು. ಶಂಕ್ರಪ್ಪ ಇನ್ನೂ ಶ್ರಮದಲ್ಲೇ ಇದ್ದಾನೆ. ಆದರೆ ಗುಂಡ್ಯ ಯಾಂತ್ರಿಕ ಶಕ್ತಿಯ ಮೂಲಕ ತನ್ನ ಮತ್ತು ತನ್ನ ಊರಿನ ಬದುಕಿನ ಚಕ್ರವನ್ನು ತಿರುಗಿಸಲು ಹೊರಟಿದ್ದಾನೆ.
ಏನ್ರಿ ಮಾಡೋದು? ನಿಮ್ಗೆ ಜ್ವರ ಬಂತು, ಕೈಗೆ ಗಾಯ ಆಗಿದೆ. ನಾಳೆ ಹೊಲಕ್ಕೆ ನೀರು ಬಿಡೋರು ಯಾರು? ಇದ್ದ ಬಾವಿನೂ ಕೈ ಕೊಡ್ತು. ನಾಳೆ ಹೋದ್ರೆ ನಮ್ಮ ಬೆಳೆ ಒಣಗಿ ಹೋಗುತ್ತೆ.
ಜ್ವರಕ್ಕಿಂತ ದೊಡ್ಡ ನೋವು ಬೇರೆ ಇದೆ ಗೌರಿ. ನಾಳೆ ಬೆಳಿಗ್ಗೆ ನಮ್ಮ ಕಷ್ಟ ಯಾರಿಗೆ ಹೇಳ್ತೀವಿ? ಬೆಳೆ ಒಣಗಿದ್ರೆ, ಕೈಯಲ್ಲಿ ದುಡ್ಡಿದ್ರೆ, ಬಾವಿಲಿ ನೀರಿದ್ರೆ ಎಲ್ಲಾ ಚೆನ್ನಾಗಿರ್ತಿತ್ತು. ಈಗ ನಮ್ಮ ಕೈ ಖಾಲಿ. ಯಂತ್ರವೂ ಇಲ್ಲ, ಹಣವೂ ಇಲ್ಲ, ಬಲವೂ ಇಲ್ಲ.
ಸಾಲ, ಸಾಲ! ಆ ಶಾಪ ನಮ್ಮನ್ನ ಸಾಯಿಸೋವರ್ಗೂ ಬಿಡಲ್ಲ. ಆ ಶೇಷಪ್ಪ ಸಾವ್ಕಾರ ಇನ್ನೂ 3 ದಿನ ಟೈಮ್ ಕೊಟ್ಟಿದಾರಂತ ಹೇಳಿದ್ರನ? ನಾಳೆ ಹೊಲಕ್ಕೆ ನೀರ್ ನಿಲ್ಸಿದ್ರೆ ಬಡ್ಡಿಗೆ ಬಡ್ಡಿ ಹಾಕಿ ನಮ್ ಭೂಮಿನೇ ಕಿತ್ಕೊಳ್ತಾರೆ.
ಕತ್ತೆ ತರ ದುಡಿದೆ ಗೌರಿ. ನಮ್ಮ ಬೆನ್ನ ಮೇಲೆ ಭಾರ ಇದೆ ಅಂತ ಗೊತ್ತಿತ್ತು. ಅದಕ್ಕೆ ಗುಂಡ್ಯನನ್ನು ಕೂಲಿಗೆ ಕಳಿಸಿದೆ. ಆದರೆ ಇಷ್ಟಾದ್ರೂ ಕಷ್ಟಕ್ಕೆ ಪರಿಹಾರ ಸಿಗ್ಲಿಲ್ಲ.
ಗುಂಡ್ಯ, ಅವನಿಗೆ ಓದೋ ಹುಚ್ಚು, ಬುದ್ಧಿವಂತಿಕೆ ಇದೆ. ನಮ್ಮಗಾಗಿ ಹೊಲದಲ್ಲಿ ದುಡಿಬೇಕಾಗ್ತಿದೆ. ನಮ್ಮ ಸಮಸ್ಯೆಗಳೇ ಅವನಿಗ ಶಾಲಿಯಾಯಿತು. ಅವನನ್ನು ಶಾಲೆಯಿಂದ ಬಿಡ್ಸಿದ್ದು ತಪ್ಪಾಯ್ತಾ ಅಂತ ಈಗ ಅನಿಸ್ತಿದೆ. ಆ ರಂಗಮೇಷ್ಟ್ರು ಹೇಳಿದ ಮಾತು ಕೇಳಬಹುದಿತ್ತೇನೋ.
ತಪ್ಪಲ್ಲ ಗೌರಿ, ಓದಿದವರು ಯಾರು ಹೊಲಕ್ ಬಂದಿದಾರಾ? ಕೂಲಿ ಮಾಡಿದ್ರೆ ಬದುಕ್ ಸಾಗುತ್ತೆ ಅಂದ್ಕೊಂಡಿದ್ದೆ. ಆದ್ರೆ ಈ ಬರ ನಮ್ಮನ್ನ ಮುಳುಗಿಸ್ಬಿಟ್ಟು. ನಾಳೆ ಬೆಳೆ ಒಣಗಿದ್ರೆ ನಾವೆಲ್ಲ.
ಗುಂಡ್ಯ ಮೂಲೆಯಲ್ಲಿ ಹಳೆಯ ಕಂಬಳಿಯ ಕೆಳಗೆ ಮಲಗಿದಂತೆ ನಟಿಸುತ್ತಾ ಇದೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಾನೆ. ಅವನ ಕಣ್ಣಲ್ಲಿ ನೀರು ತುಂಬಿದೆ. ಆದರೆ ಮರುದಿನದ ಕೆಲಸಕ್ಕಾಗಿ ಅವನ ಮನಸ್ಸಿನಲ್ಲಿ ಒಂದು ದೃಢ ನಿರ್ಧಾರ ಬೆಳೆಯುತ್ತಿದೆ. ಅವನು ಸದ್ದಿಲ್ಲದೆ ತನ್ನ ತಲೆಯ ಬಳಿ ಇಟ್ಟಿದ್ದ ಸೈಕಲ್ ಚಕ್ರದ ತುಣುಕನ್ನು ಮುಟ್ಟುತ್ತಾನೆ.
ಅಪ್ಪ, ನೀನು ಸೋತಿದೀಯಾ. ನೀನು ಕೇವಲ ಬಾಹ್ಯಶಕ್ತಿಯನ್ನು ನಂಬಿದೀ. ಮಳೆ, ಕೂಲಿ, ಸಾಲದ ಹಣ. ನಮಗೆ ಬೇಕಾಗಿರೋದು ನಮ್ಮೊಳಗಿನ ಬುದ್ಧಿಬಲ. ಆ ಹಣ ಅವರಿಗೆ ಸಿಗಬಾರದು. ನಾವು ಈ ನೀರನ್ನು ತಂದೇ ತರುತ್ತೇವೆ. ನನ್ನ ಹತ್ತಿರ ಜ್ಞಾನ ಇದೆ, ಚಕ್ರ ಇದೆ, ರಂಗಮೇಷ್ಟ್ರು ಕೊಟ್ಟ ಪಾಠ ಇದೆ. ನಮ್ಮ ಸಾಮರ್ಥ್ಯ ನಮಗೆ ಬೇಕು, ಯಾರಿಗೂ ಬಗ್ಗಬೇಕಿಲ್ಲ.
ಮುಂಜಾನೆ ಗುಂಡ್ಯ ಒಂದು ದೊಡ್ಡ ಗೋಣಿಚೀಲ ಹಿಡಿದು ಊರಿನ ಹಳೆಯ ಗುಜರಿ ಅಂಗಡಿಯಿಂದ ಮುರಿದ ಸೈಕಲ್ ಚೈನ್, ತುಕ್ಕು ಹಿಡಿದ ಗೇರುಗಳು, ವಿವಿಧ ಅಳತೆಯ ಪೈಪ್ ತುಣುಕುಗಳು ಮತ್ತು ಹಳೆಯ ಸೈಕಲ್ ಫ್ರೇಮ್ಗಳನ್ನು ಸಂಗ್ರಹಿಸುತ್ತಾನೆ. ರಂಗಮೇಷ್ಟ್ರ ಮನೆಯಲ್ಲಿ ಮೇಷ್ಟ್ರು ಒಂದು ಮರದ ಹಲಗೆಯ ಮೇಲೆ ಪಂಪ್ನ ರೇಖಾಚಿತ್ರವನ್ನು ಡಯಾಗ್ರಾಮ್, ಪೆಡಲ್, ಚೈನ್, ಗೇರುಗಳು, ಪಿಸ್ಟನ್, ವಾಲ್ವ್ಗಳು ಸ್ಪಷ್ಟವಾಗಿ ಬಿಡಿಸಿ ತೋರಿಸ್ತಾರೆ.
ನೋಡು ಗುಂಡ್ಯ, ಇದು ಏಕಮುಖ ಕವಾಟ, ಚೆಕ್ ವಾಲ್ವ್. ನೀರು ಒಂದೇ ದಿಕ್ಕಿನಲ್ಲಿ ಹೋಗಲು ಇದು ಸಹಾಯ ಮಾಡುತ್ತದೆ. ಗಾಳಿ ಹೊರಗೆ ಹೋಗಿ ನಿರ್ವಾತ ಸೃಷ್ಟಿಯಾದಾಗ ನೀರು ತಾನಾಗಿಯೇ ಮೇಲೆ ಬರುತ್ತದೆ. ಇಲ್ಲಿ ನಿನ್ನ ಪೆಡಲ್ ಶಕ್ತಿಯನ್ನು ಗಾಳಿ ಎಳೆಯಲು ಬಳಸುತ್ತೇವೆ.
ಗುಂಡ್ಯ ತೀಕ್ಷ್ಣವಾಗಿ ಆಲಿಸುತ್ತಾನೆ. ತನ್ನ ಕೈಯಿಂದಲೇ ಆ ರೇಖಾಚಿತ್ರವನ್ನು ನಕಲು ಮಾಡಿ ಅಭ್ಯಾಸ ಮಾಡುತ್ತಾನೆ. ಮಧ್ಯಾಹ್ನ ಗುಂಡ್ಯ ಬಾವಿಯ ಪಕ್ಕದಲ್ಲಿ ತನ್ನ ಸಂಗ್ರಹಿಸಿದ ಸಾಮಾನುಗಳೊಂದಿಗೆ ಹಳೆಯ ಸೈಕಲ್ ಫ್ರೇಮ್ಗೆ ಪೈಪ್ ಜೋಡಿಸುತ್ತಾನೆ. ಒಂದು ದೊಡ್ಡ ಡ್ರಮ್ ಅನ್ನು ಪಿಸ್ಟನ್ನಂತೆ ಬಳಸಲು ಪ್ರಯತ್ನಿಸುತ್ತಾನೆ. ಅವನು ಪೆಡಲ್ ತುಳಿಯಲು ಪ್ರಯತ್ನಿಸುತ್ತಾನೆ. ಜೋಡಣೆ ಸಡಿಲಗೊಂಡು ಪೈಪ್ನ ಕೀಲುಗಳಿಂದ ನೀರು ಸೋರಿಕೆಯಾಗುತ್ತದೆ. ಸದ್ದು ಹೆಚ್ಚಾಗುತ್ತದೆ, ಆದರೆ ನೀರು ಬರುವುದಿಲ್ಲ. ದೂರದಿಂದ ರಂಗಮೇಷ್ಟ್ರು ನಿಂತು ಗುಂಡ್ಯನ ವೈಫಲ್ಯವನ್ನು ನೋಡುತ್ತಾರೆ. ಅವರು ನಗುತ್ತಾ ನಿಧಾನವಾಗಿ ಅವನ ಬಳಿ ಬರುತ್ತಾರೆ.
ವೈಫಲ್ಯವೇ ಯಶಸ್ಸಿನ ಮೆಟ್ಟಿಲು ಕಣೋ. ವಿಜ್ಞಾನ ಅಂದ್ರೆ ಇದೆ. ಪ್ರತಿ ವೈಫಲ್ಯವೂ ಹೊಸ ಪಾಠ ಕಲಿಸುತ್ತದೆ. ಇಲ್ಲಿ ಸೀಲಿಂಗ್ ಸರಿಯಿಲ್ಲ, ಗಾಳಿ ಸೋರಿಕೆಯಾಗುತ್ತಿದೆ. ನೀನು ನಿರ್ವಾತ ಸೃಷ್ಟಿ ಮಾಡಬೇಕಾದರೆ ಗಾಳಿ ಒಳಗೆ ಬರಬಾರದು. ನೀರು ಮೇಲೆ ಬರಲು ಗಾಳಿಯ ಒತ್ತಡ, ಏರ್ ಪ್ರೆಷರ್, ಹೊರಗಿನಿಂದ ಅದನ್ನು ತಳ್ಳಬೇಕು. ಆ ನಿರ್ವಾತವನ್ನು ನಾವು ಪೆಡಲ್ನಿಂದ ಸೃಷ್ಟಿ ಮಾಡಬೇಕು.
ರಾತ್ರಿ ಹಣತೆಯ ಬೆಳಕಿನಲ್ಲಿ ಗುಂಡ್ಯ ಕೆಲಸ ಮಾಡುತ್ತಿದ್ದಾನೆ. ಅವನ ಕೈಗಳು ಗಾಯಗೊಂಡಿವೆ, ಆದರೆ ಅವನು ಬಿಡುವುದಿಲ್ಲ. ಹಳೆಯ ಸೈಕಲ್ ಫ್ರೇಮ್ಗೆ ದೊಡ್ಡ ಡ್ರಮ್ ಮತ್ತು ಪೈಪನ್ನು ಬಿಗಿಯಾಗಿ ಜೋಡಿಸುತ್ತಾನೆ. ಈ ಬಾರಿ ಸೀಲಿಂಗ್ ಚೆನ್ನಾಗಿ ಆಗಿದೆ. ಮುಂಜಾನೆ ರಂಗಮೇಷ್ಟ್ರು ಬಂದು ಕಡೆಯ ಭಾಗಗಳನ್ನು ಸರಿಪಡಿಸಲು ಸಹಾಯ ಮಾಡುತ್ತಾರೆ.
ನಿನ್ನ ಕೆಲಸಕ್ಕೆ ಶುಭವಾಗಲಿ.
ಸೈಕಲ್ ಪಂಪ್ ಈಗ ಸಂಪೂರ್ಣವಾಗಿದೆ. ಅದೊಂದು ವಿಚಿತ್ರ ಯಂತ್ರದಂತೆ, ಆದರೆ ಬಲವಾದ ನಿರ್ಮಾಣದಂತೆ ಕಾಣುತ್ತದೆ. ಅರಿವಿನ ಬೆಳಕು ಬಿದ್ದಾಗ ಕಸವೂ ಕೂಡ ಸಂಪನ್ಮೂಲವಾಗುತ್ತದೆ. 3 ದಿನಗಳ ವೈಫಲ್ಯದ ನಂತರ ಗುಂಡ್ಯ ತನ್ನ ತಂದೆ ಮತ್ತು ಊರಿನ ಭವಿಷ್ಯವನ್ನು ತನ್ನ ಪುಟ್ಟ ಪೆಡಲ್ನ ಮೇಲೆ ಇಟ್ಟಿದ್ದನು. ನಾಳೆ ಅವನಿಗೆ ಸಾಬೀತುಪಡಿಸಲು ಒಂದೇ ದಾರಿಯಿತ್ತು.
ಮರುದಿನ ಮುಂಜಾನೆ ಶಂಕ್ರಪ್ಪ ಮನೆಯಲ್ಲಿ ಜ್ವರದಿಂದ ಹಾಸಿಗೆ ಹಿಡಿದಿದ್ದಾನೆ. ಗೌರಮ್ಮ ಅವನಿಗೆ ಕಾಫಿ ಕೊಡುತ್ತಿದ್ದಾಳೆ. ಹೊಲದಲ್ಲಿ ಗುಂಡ್ಯ ತನ್ನ ವಿಚಿತ್ರ ಯಂತ್ರವನ್ನು, ಸೈಕಲ್ ಪಂಪ್, ಹೇಗೋ ತಳ್ಳಿಕೊಂಡು ಬಾವಿಯ ಕಡೆಗೆ ಬರುತ್ತಾನೆ.
ಅಯ್ಯೋ, ಏನ್ ಗುಂಡ್ಯಾ, ಇದೇನ್ ಹೊಸ ಆಟನಾ? ಈ ಹಾಳು ಸೈಕಲ್ ತುಳಿದು ಬಾವಿಯಿಂದ ನೀರೆತ್ತಿದ್ರೆ ನಮ್ಮೆಲ್ಲರನ್ನೂ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು.
ಶಂಕ್ರಪ್ಪನಿಗೆ ಜ್ವರ ಬಂದಿದೆಯಂತೆ. ನೋಡು ಮಗ, ಯಾವ್ಯಾವ ಪ್ರಯೋಗ ಮಾಡ್ತಿದ್ದಾನೆ. ಇವನ ಅಪ್ಪನನ್ನ ಹಾಳು ಮಾಡೋಕೆ ಈ ರಂಗಮೇಷ್ಟ್ರು ಸಾಕಾಗಿದ್ದಾನ?
ಮಾತಾಡಕ್ಕೆ ಟೈಮ್ ಇಲ್ಲ ದೊಡಪ್ಪ. ಇವತ್ತು ನೀರು ಬರದಿದ್ರೆ ನಮ್ಮ ಬೆಳೆ ಸಾಯ್ತದೆ. ನನ್ನತ್ರ ಇರೋದು ಈ ಸೈಕಲ್ ಮಾತ್ರ.
ಗುಂಡ್ಯ ಪೈಪ್ನ ತುದಿಯನ್ನು ಬಾವಿಯ ಆಳಕ್ಕೆ ಇಳಿಸುತ್ತಾನೆ. ಬಾವಿಯ ಪಕ್ಕದ ದಡದ ಮೇಲೆ ಯಂತ್ರವನ್ನು ಸ್ಥಿರವಾಗಿ ನಿಲ್ಲಿಸಿ ಸೈಕಲ್ ಮೇಲೆ ಕುಳಿತುಕೊಳ್ಳುತ್ತಾನೆ.
ಏನ್ರಾ ಗುಂಡ್ಯಾ, ಯಂತ್ರಕ್ಕೆ ಜಪ ಮಾಡ್ತೀಯಾ? ಆ ಶೇಷಪ್ಪ ಸಾವ್ಕಾರ ಇವತ್ತು ಬರ್ತಾರಂತೆ. ಇನ್ನೂ ಸುಮ್ಮನಿರು. ನಿನ್ನ ಈ ಸೈಕಲ್ ಕಲೆಕ್ಷನು ನಿನ್ನ ಕಷ್ಟ ಹೆಚ್ಚಿಸುತ್ತೆ.
ಗುಂಡ್ಯ ತನ್ನ ಇಡೀ ಶಕ್ತಿಯನ್ನು ಒಟ್ಟುಗೂಡಿಸಿ ಪೆಡಲ್ ತುಳಿಯಲು ಶುರು ಮಾಡುತ್ತಾನೆ. ಪೈಪಿನ ತುದಿಯಿಂದ ಬರೀ ಗಾಳಿ ಸೀನು ಹಾಕಿದಂತೆ ಹೊರಬರುತ್ತದೆ.
ನೋಡ್ರಿ, ಹೇಳಿದ್ವಲ್ಲ, ಬರೀ ಗಾಳಿ ಬಂತಿದೆ. ಈ ವಿಜ್ಞಾನ ಎಲ್ಲ ಹೋಟೆಲ್ನಲ್ಲಿಟ್ಟಿರೋ ಕನ್ನಡಿ ಇದ್ದಂತೆ, ಬರೀ ತೋರ್ಸೋಕೆ.
ಗುಂಡ್ಯ ಬಿಡುವುದಿಲ್ಲ. ಆ ನಗು ಅವನಿಗೆ ಕೋಪ ಮತ್ತು ಶಕ್ತಿಯನ್ನು ನೀಡುತ್ತದೆ. ಅವನು ತನ್ನ ಇಡೀ ಶಕ್ತಿಯನ್ನು ಬಳಸಿ ಪೆಡಲ್ ತುಳಿಯುತ್ತಾನೆ. ಅವನ ಮನಸ್ಸಿನಲ್ಲಿ ತಂದೆಯ ಹತಾಶೆ, ಸಾಲ ಮತ್ತು ರಂಗಮೇಷ್ಟ್ರ ಮಾತುಗಳು ಓಡುತ್ತಿರುತ್ತವೆ. ಗುಂಡ್ಯನ ಕಾಲುಗಳು ನೋವಿನಿಂದ ನಡುಗುತ್ತವೆ. ಒಂದು ಕ್ಷಣ ಪೆಡಲ್ ನಿಲ್ಲಿಸಿದಂತೆ ಭಾಸವಾಗುತ್ತದೆ. ಆ ಕ್ಷಣ ಊರಿನವರು "ಆಯ್ತು, ಮುಗಿತು" ಎಂದು ಹೇಳಲು ತಯಾರಾಗುತ್ತಾರೆ. ದಿಢೀರನೆ ಪೈಪಿನ ತುದಿಯಿಂದ ಫಿಸ್ಸಿಸ್ ಎಂಬ ಸಣ್ಣ ಸದ್ದು ಮಾಡಿ ನೀರು ಮೊದಲು ಹೊರಬಂದು ನಂತರ ಝುಳು ಝುಳು ಎಂದು ಒಂದು ದಪ್ಪನೆಯ ಧಾರೆಯಾಗಿ ಚಿಮ್ಮುತ್ತದೆ. ನೀರಿನ ಧಾರೆಯ ಶಬ್ದವು ಜನರ ನಗುವನ್ನು ತಕ್ಷಣವೇ ನಿಲ್ಲಿಸುತ್ತದೆ. ಮೌನ ಆವರಿಸುತ್ತದೆ. ಅದೇ ದಿನ ಸಂಜೆ. ಇಡೀ ಹೊಲ ಹಸಿಯಾಗಿದೆ. ನೀರು ತಲುಪಿದ ಗಿಡಗಳು ತಕ್ಷಣವೇ ಪುನಶ್ಚೇತನಗೊಂಡಂತೆ ಕಾಣುತ್ತಿವೆ.
ಇದು ಹೇಗೆ ಸಾಧ್ಯ? ನಾನು ಬಲವಂತದಿಂದ ಬಕೆಟ್ ಎಳೆದ್ರೂ ನೀರು ಬರ್ಲಿಲ್ಲ. ಇವನು ಸೈಕಲ್ ತುಳಿದು ನೀರು ತಂದನಾ?
ಶಂಕ್ರಪ್ಪ ನಿಧಾನವಾಗಿ ಆಯಾಸಗೊಂಡಿರುವ ಗುಂಡ್ಯನ ಹತ್ತಿರ ಬರುತ್ತಾನೆ. ಗುಂಡ್ಯ ಆ ಸೈಕಲ್ ಪಂಪ್ನ ಪಕ್ಕದಲ್ಲೇ ದಣಿದು ಮಲಗಿದ್ದಾನೆ. ಶಂಕ್ರಪ್ಪ ಗುಂಡ್ಯನ ಗಾಯಗೊಂಡ ಕೈಗಳನ್ನು ನೋಡುತ್ತಾನೆ. ಅವನ ಕಣ್ಣಲ್ಲಿ ನೀರು ತುಂಬುತ್ತದೆ.
ಗುಂಡ್ಯಾ, ಎದ್ದೇಳು ಮಗನೇ.
ಅಪ್ಪ, ನೀನು ಹುಷಾರಾದೆಯಾ? ಹೊಲ ಉಳೀತಲ್ಲ.
ನಾನು ಬರೀ ಕೂಲಿ ಮಾಡ್ತಿದ್ದೆ ಕಣೋ, ದೇಹದ ಬಲವನ್ನೇ ನಂಬಿದ್ದೆ. ಬುದ್ಧಿ ಬಳಸಿ ಈ ರೀತಿ ಯಂತ್ರ ಮಾಡಕ್ಕೆ ನನಗೆ ಬರ್ಲಿಲ್ಲ. ನಿನ್ನನ್ನ ಆ ಪ್ರಯೋಗಕ್ಕೆ ಬೈದೆ. ಕೇವಲ ಕೂಲಿ ಮುಖ್ಯ ಅಂದ್ಕೊಂಡಿದ್ದೆ. ಆದ್ರೆ ಜ್ಞಾನ ಇಲ್ಲದ ಕೂಲಿ ಕುರುಡು ಅಂತ ಇವತ್ತು ತಿಳಿತು. ನನ್ ನಿನ್ನನ್ನ ಶಾಲೆಯಿಂದ ನಿಲ್ಲಿಸಿದ್ದು ಅದೆಷ್ಟೋ ದೊಡ್ಡ ತಪ್ಪು ಮಗನೇ.
ಗುಂಡ್ಯಾ, ನೀರು ನೋಡಿ ನನ್ ಕಣ್ಣಿಗೆ ನೀರು ಬಂತು. ದೇವರೇ, ನೀನು ರಂಗಮೇಷ್ಟ್ರ ರೂಪದಲ್ಲಿ ಬಂದಿದೀಯಾ? ಇವತ್ತಿಂದ ನೀನು ಹೊಲದಲ್ಲಿ ಇರಬಾರದು ಗುಂಡ್ಯಾ, ಇದು ಸತ್ಯ. ನೀನು ಕೇವಲ ಪೆಡಲ್ ತುಳಿಯಲು ಹುಟ್ಟಿದವನಲ್ಲ, ನೀನು ಶಾಲೆಯಲ್ಲೇ ಇರಬೇಕು. ಈ ಕಷ್ಟಕ್ಕೆ ಪರಿಹಾರ ಹುಡುಕುವ ಜಾಗ ಅದೇ. ಈ ಸೈಕಲ್ ನಮ್ಮನ್ನು ಉಳಿಸಿತು, ಆದರೆ ನಿನ್ನ ಓದು ಇಡೀ ಹಳ್ಳಿಯನ್ನೇ ಉಳಿಸಬಲ್ಲದು.
ಹೌದು ಗೌರಿ, ನಾಳೆಯಿಂದ ಸ್ಕೂಲ್ಗೆ ಕಳಿಸೋಣ. ನಮ್ಮ ಸಾಲ ತೀರಿಸಲು ಮತ್ತೊಂದು ದಾರಿ ಹುಡುಕೋಣ. ಆದರೆ ಇವನ ಓದು ನಿಲ್ಲೋಲ್ಲ.
ಒಂದು ಪೆಡಲ್, ಒಂದು ಚಕ್ರ ಮತ್ತು ಒಂದು ಕಲ್ಪನೆ. ಇವು ಶಂಕ್ರಪ್ಪನ 1000 ದಿನಗಳ ಕೂಲಿಗಿಂತ ಹೆಚ್ಚು ಕೆಲಸ ಮಾಡಿದವು. ಇದು ಕೇವಲ ಬಾವಿಯಿಂದ ನೀರು ಎತ್ತಿದ ಕಥೆಯಲ್ಲ. ಇದು ಹಳೆಯ ಮತ್ತು ಹೊಸ ಜ್ಞಾನದ ಸಮನ್ವಯದ ಕಥೆ ಮತ್ತು ಕಷ್ಟದ ಸಂದರ್ಭದಲ್ಲಿ ಶಿಕ್ಷಣವೇ ನಮ್ಮ ರಕ್ಷಾಕವಚ ಎಂಬ ಅರಿವಿನ ಕಥೆ.